ಬಾಳ ಜಂಜಾಟವೆನಗೆ ಸಾಕಾಗಿದೆ, ನಾ ಬಳಲಿದೆ, ನೀನೇ ಗತಿಯನಗೆ ಸ್ವಾಮಿ ಅಯ್ಯಪ್ಪ ಶರಣು ಅಯ್ಯಪ್ಪ. ಬಾಳ ಜಂಜಾಟವೆನಗೆ ಸಾಕಾಗಿದೆ, ನಾ ಬಳಲಿದೆ, ನೀನೇ ಗತಿಯನಗೆ ಸ್ವಾಮಿ ಅಯ್ಯಪ್ಪ ಶರಣು ಅಯ್ಯಪ್ಪ ಶರಣು ಅಯ್ಯಪ್ಪ. ಬಂಧು ಬಳಗ ಸಂಸಾರ ಎಲ್ಲ ಮಿಥ್ಯೆ ಸ್ವಾಮಿ ಅಯ್ಯಪ್ಪ ಶರಣು ಶರಣು ಅಯ್ಯಪ್ಪ. ಬಂಧು ಬಳಗ ಸಂಸಾರ ಎಲ್ಲ ಮಿಥ್ಯೆ ಸ್ವಾಮಿ ಅಯ್ಯಪ್ಪ ಶರಣು ಶರಣು ಅಯ್ಯಪ್ಪ. ಅಂಧಕಾರವನ್ನು ನೀಗಿ ಪೊರೆವ ಅಯ್ಯಪ್ಪ, ಅಂಧಕಾರವನ್ನು ನೀಗಿ ಪೊರೆವ ಅಯ್ಯಪ್ಪ, ಪೊರೆವ ಅಯ್ಯಪ್ಪ. ಬಾಳ ಜಂಜಾಟವೆನಗೆ ಸಾಕಾಗಿದೆ, ನಾ ಬಳಲಿದೆ, ನೀನೇ ಗತಿಯನಗೆ ಸ್ವಾಮಿ ಅಯ್ಯಪ್ಪ ಶರಣು ಅಯ್ಯಪ್ಪ ಶರಣು ಅಯ್ಯಪ್ಪ. ಪಾಪವನ್ನು ಕಳೆವ ಸ್ವಾಮಿ ಶರಣು ಅಯ್ಯಪ್ಪ, ಸ್ವಾಮಿಯೇ ಶರಣು ಅಯ್ಯಪ್ಪ. ಪಾಪವನ್ನು ಕಳೆವ ಸ್ವಾಮಿ ಶರಣು ಅಯ್ಯಪ್ಪ, ಸ್ವಾಮಿಯೇ ಶರಣು ಅಯ್ಯಪ್ಪ. ಮನಕ್ಕೆ ಶಾಂತಿ ನೆಮ್ಮದಿಯ ದೇವ ನೀಡುವ, ದಾರಿಯಲ್ಲಿ ಬೆಳಕು ತೋರುವ. ಮನಕ್ಕೆ ಶಾಂತಿ ನೆಮ್ಮದಿಯ ದೇವ ನೀಡುವ, ದಾರಿಯಲ್ಲಿ ಬೆಳಕು ತೋರುವ. ಕರುಣಾ ಸಾಗರ ಪ್ರಭುವೇ ಶರಣು ಅಯ್ಯಪ್ಪ, ಕರುಣಾ ಸಾಗರ ಪ್ರಭುವೇ ಶರಣು ಅಯ್ಯಪ್ಪ ಶರಣು ಅಯ್ಯಪ್ಪ. ಬಾಳ ಜಂಜಾಟವೆನಗೆ ಸಾಕಾಗಿದೆ, ನಾ ಬಳಲಿದೆ, ನೀನೇ ಗತಿಯನಗೆ ಸ್ವಾಮಿ ಅಯ್ಯಪ್ಪ ಶರಣು ಅಯ್ಯಪ್ಪ ಶರಣು ಅಯ್ಯಪ್ಪ. ಆಶ್ರಿತವತ್ಸಲ ಸ್ವಾಮಿ ಶರಣು ಅಯ್ಯಪ್ಪ, ಮುಕ್ತಿದಾಯಕ ದೇವ ಶರಣು ಅಯ್ಯಪ್ಪ. ಆಶ್ರಿತವತ್ಸಲ ಸ್ವಾಮಿ ಶರಣು ಅಯ್ಯಪ್ಪ, ಮುಕ್ತಿದಾಯಕ ದೇವ ಶರಣು ಅಯ್ಯಪ್ಪ. ಶರಣು ಶರಣು ಸ್ವಾಮಿ ಶರಣು ಅಯ್ಯಪ್ಪ, ಶರಣು ಶರಣು ಸ್ವಾಮಿ ಶರಣು ಅಯ್ಯಪ್ಪ ಶರಣು ಅಯ್ಯಪ್ಪ. ಬಾಳ ಜಂಜಾಟವೆನಗೆ ಸಾಕಾಗಿದೆ, ನಾ ಬಳಲಿದೆ, ನೀನೇ ಗತಿಯನಗೆ ಸ್ವಾಮಿ ಅಯ್ಯಪ್ಪ ಶರಣು ಅಯ್ಯಪ್ಪ ಶರಣು ಅಯ್ಯಪ್ಪ ಶರಣು ಅಯ್ಯಪ್ಪ.